ತಾಂಡವ ನೃತ್ಯ ಕರೆ ಶಿವ ಕೈಲಾಸಪುರಿ ಗಜಾನನ ತಾಂಡವ ನೃತ್ಯ ಕರೆ. ಸರ್ವ ಹಿ ದೇವಾ ಸಜ್ಜ ಸಿಯಾಲೆ, ಸರ್ವ ಹಿ ದೇವಾ ಸಜ್ಜ ಸಿಯಾಲೆ, ಬ್ರಹ್ಮ ಯೋಗ ಒದಗಿ ಬಂದ ಭಾಗ್ಯ, ವಂದನೆಯು ಸ್ವಾಗತ ಸಾಷ್ಟಾಂಗ, ಗುರುಪಾದಕ್ಕೆ ಅರ್ಪಿಸುವೆವು ಸ್ವಾಗತ ಸಾಷ್ಟಾಂಗ. ಭಾವಭಕ್ತಿ ಶ್ರದ್ಧೆಯಿಂದ ಸನ್ಮಾನ್ಯ ಅತಿಥಿಗಳಿಗೆ, ಭಾವಭಕ್ತಿ ಶ್ರದ್ಧೆಯಿಂದ ಸನ್ಮಾನ್ಯ ಅತಿಥಿಗಳಿಗೆ ಸೇವೆಗೈವ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಖಾನಾಪುರ ತಾಲೂಕು ಈ ಘಟಕದಿಂದ ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸಸಿಗಳು ನಮ್ಮೆಲ್ಲರ ಉಸಿರು. ಯಾವಾಗ ನಾವು ಸಸಿಗಳನ್ನ ನೆಡ್ತೇವಲ್ಲ ಆವಾಗ ನಾವು ಉಸಿರಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ ಅಂತ ಅರ್ಥ. ಸಸ್ಯಗಳೇ ದೊಡ್ಡ ಮರಗಳಾಗಿ ಆ ಮರಗಳಿಂದ ನಮಗೆ ಆಮ್ಲಜನಕ ಸಿಕ್ಕು ನಾವು ಜೀವನ ಸಾಗಿಸ್ತೇವೆ. ಆ ಸಸ್ಯಗಳೇ ಇಲ್ಲದಿದ್ರೆ ನಮ್ಮ ಜೀವನವೇ ಇಲ್ಲ. ಅಂತ ಒಂದು ಮಹಾ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಮಾನ್ಯ ಯೋಜನಾಧಿಕಾರಿಗಳು ಶ್ರೀ ಗಣಪತಿ ನಾಯಕ್ ಅವರನ್ನ ನಮ್ಮ ಶಾಲೆಯ ಪರವಾಗಿ ಅವರನ್ನ ಹಾರ್ದಿಕವಾಗಿ ಸ್ವಾಗತವನ್ನು ಮಾಡಿಕೊಳ್ತೇನೆ.
ಪುಷ್ಪಗುಚ್ಛ ಕೊಡ್ರಿ. ಹೋಗ್ರಿ ಹೋಗ್ರಿ.
ಹಾಗೆಯೇ ಪಾರಿಶ್ವಾಡದ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ
ತಡ ತಡ, ಒಂದು ನಿಮಿಷ ಅಲ್ಲೇ.
ನೇತ್ರಾವತಿ ಗಾಳಿ ಮೇಡಮ್ ಅವರನ್ನು ಸಹಿತ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಖಾನಾಪುರದ ಕೃಷಿ ಮೇಲ್ವಿಚಾರಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಪ್ರಕಾಶ್ ಸರ್ ಅವರನ್ನು ಸಹಿತ
ಚೂರು ನಡಿಯಪ್ಪ ಹಿಂದೆ. ಇಲ್ಲಿ ಇಲ್ಲಿ ಇದೆ.
ನಾನು ಈ ಕಾರ್ಯಕ್ರಮಕ್ಕೆ ಕೃಷಿ ವಲಯದ ಯದುನಂದನ್ ನಾಯಕ್ ಅವರನ್ನು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಎಸ್ ಟಿಯ ಎಸ್ ಡಿ ಎಂ ಸಿಯ ಸದಸ್ಯರನ್ನು ಹಾಗೂ ಉಳಿದ ಎಲ್ಲ ಎಸ್ ಡಿ ಎಂ ಸಿಯ ಸದಸ್ಯರುಗಳನ್ನು ನಮ್ಮೆಲ್ಲರನ್ನು.
ಸುಜಾತ ಮೇಡಮ್ ಒಂದು ಎರಡು ಮೂರು ತಿಂಗಳಲ್ಲಿ ಶಾಲೆ ಸೌಲಭ್ಯವನ್ನು ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಇಲ್ಲ ನೋಡಿ.
ಅವರಿವರೆನ್ನದೇ ಎಲ್ಲ ಆಶೀರ್ವಾದ
ಆಯ್ತು. ಇಲ್ಲ ಇಲ್ಲ.
ಬರ್ರಿ ನಗನಿಕ.
ಅಲ್ಲಿ ಇಬ್ರು ಇದಾರೆ ನೋಡಿ.
ಕೊಡಿ.
ಇಲ್ಲಿ ಎಸ್ ಎಂ ಸಿ
ತೋರಿ ಮೇಡಮ್, ಈ ಕಡೆ ಬರ್ರಿ. ಇಲ್ಲಿ ನೋಡಿ ಮೇಡಮ್. ಮೇಡಮ್ ಈ ಕಡೆ.
ಅದು ಎಲ್ಲರಿಗೂ ತಲುಪೈತಂದ್ರೆ ಅದ ನಮ್ಮೆಲ್ಲರ ಸುದೈವ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರನ್ನು ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಓಂ ಓಂ ಅಸತೋ ಮಾಡಿ. ಓಂ.
Short time, within a short time ಸ್ವಲ್ಪ ಸಣ್ಣದಾಗಿರುವಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಆಯೋಜನೆ ಮಾಡಿದ್ದೇವೆ. ಸೊ ಎಲ್ಲ ಮಕ್ಕಳು ಅದರ ಸದುಪಯೋಗವನ್ನ ಪಡ್ಕೊಳ್ಬೇಕಂತ ಕೇಳ್ತೀನಿ. ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು ಮೊದಲಿಗೆ.
ಬರ್ರಿ ಬರ್ರಿ, ಹೋಗಿ.
ಪೇಪರ್ಸ್.
ಪೇಪರ್ಸ್ ಎಲ್ಲಿದೆ? ಅಲ್ಲಿದೆ.
ವೈವಿಧ್ಯತೆಯ ಗೂಡು. ಇಂತಹ ಪರಿಸರವು ಜೈವಿಕ ಮತ್ತು ಅಜೈವಿಕ ಅಂಶಗಳನ್ನು ಒಳಗೊಂಡಿದೆ. ಜೈವಿಕ ಅಂಶಗಳಾದ ಪ್ರಾಣಿವರ್ಗ ಮತ್ತು ಸಸ್ಯವರ್ಗಗಳ ನಿರಂತರ ಚಟುವಟಿಕೆಗಳಿಂದ ಉತ್ಪತ್ತಿಯಾಗುವ ಅನುಪಯುಕ್ತ ವಸ್ತುವೇ ತ್ಯಾಜ್ಯ. ಈ ತ್ಯಾಜ್ಯವು ಅನಾರೋಗ್ಯಕರ ವಾತಾವರಣ ಹಾಗೂ ಇದರ ಕಿರಿಕಿರಿಯು ಮಾನಸಿಕ, ದೈಹಿಕ ಸ್ಥಿತಿಗಳನ್ನು ಹದಗೆಡಿಸುತ್ತದೆ.
ಪರಿಸರದ ಕಾಳಜಿಯಲ್ಲಿ ಪ್ರಮುಖವಾಗಿರುವ ಕ- ಕಸದ ನಿರ್ವಹಣೆಯಲ್ಲಿ ಪ್ರತಿಯೊಬ್ಬ ನಾಗರಿಕರು ತನ್ನ ಜವಾಬ್ದಾರಿಯನ್ನು ತಿಳಿಯಬೇಕಿದೆ. ಕಸವನ್ನು ಕೇವಲ ಕಸವೆಂದೆಣಿಸದೆ ಅದರ ಸೂಕ್ತ ವಿಲೇವಾರಿ ಮತ್ತು ನಿರ್ವಹಣೆ ಮಾಡುವುದರ ಬಗ್ಗೆ ಚಿಂತಿಸಬೇಕಿದೆ.
ವಾಕ್ಯಗಳನ್ನ ಮಕ್ಕಳು ರೆಡಿ ಮಾಡಿದ್ದಾರೆ. ಸೊ ಅದ್ರದ್ದು ಒಂದು ಡೆಮಾನ್ಸ್ಟ್ರೇಷನ್ ಅನ್ನ ಈಗ ಕೊಡ್ತಾರೆ ಅವರು. ಸೊ ಅದ್ರದ್ದು
ಹಾಂ, ಸ್ಟಾರ್ಟ್.
ಸ್ಟಾರ್ಟ್ ಮಾಡಿ. ಅಲ್ಲಿ ಹೋಗಿಲ್ಲ.